ಓಂ ಶಕ್ತಿ, ಓಂ ಶಕ್ತಿ, ಓಂ ಓಂ ಶಕ್ತಿಯೇ, ಓಂ ಓಂ ಶಕ್ತಿಯೇ, ಆದಿಪರಾಶಕ್ತಿಯೇ. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ సో ఇప్పుడు కళొచ్చింది చూడి, మా శక్తుల దగ్గర చూస్తే ఇప్పుడు కళొచ్చింది. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ
M A S M ಸೇರಿದೆ.
ಎಂ ಎ ಎಸ್ ಎಂ ಸೇರಿದ ಎಲ್ಲ ಗುಂಪಿನ ನನ್ನ ಆದಿಶಕ್ತಿಗಳಿಗೆ ಮೊಟ್ಟ ಮೊದಲ ಬಾರಿಗೆ ಶಾಸಕರು ಮಾಡ್ತಕ್ಕಂಥ ನಮಸ್ಕಾರಗಳು.
ಪೂಜಾ ಮಂಡಳಿಯವರು ಪೂಜಾ ಮಂಡಳಿಯೆಲ್ಲ వాళ్ళకి
నేను మాట్లాడతాను మాట్లాడతాను. ಇವತ್ತು ಒಬ್ಬ ಶಾಸಕನಾಗಿ ನಿಮ್ ಮುಂದೆ ಮಾತಾಡ್ತಾ ಇದ್ದೀನಿ ಅಂತಂದ್ರೆ ಅದಕ್ಕೆ ನನಗೆ ಶಕ್ತಿ ಕೊಟ್ಟಿರ್ತಕ್ಕಂಥ ಈ ಎಲ್ಲಾ ಶಕ್ತಿಗಳು.
ಓಂ ಶಕ್ತಿ.
ಬಹುಶಃ ನಾನು ಕೂಡ ಊಹಿಸಿ ಇರ್ಲಿಲ್ಲ ಅಷ್ಟು ಸಾವಿರ ಓಟ್ ನನಗೆ ಬರುತ್ತೆ ಅಂತ. ಸಾಕಷ್ಟು ಜನ ಕರೆಕ್ಟ್ ಟೈಮ್ಗೆ ಎಲೆಕ್ಷನ್ ಟೈಮ್ ಬರ್ತಾರೆ, ಓಂ ಶಕ್ತಿ ಕಾಣಿಸ್ಕೊಂತಾರೆ. ಏನಕ್ಕೆ ಅಂದ್ರೆ ಆ ಟೈಮಲ್ಲಿ.